ಸರ್, ಅದೇ ಇವತ್ತಿಗೂ ರೋಮಿಯೋ ಒಂಥರ ನಿಮ್ಮದು ಆಲ್ ಟೈಮ್ ಫೇವ್ರೇಟ್ ಸಿನಿಮಾ. ಇವತ್ತಿಗೂ ಸೀನ್ಗಳು ಅವು ಇವು ಎಲ್ಲ ನೋಡ್ತಾ ಇರ್ತಾರೆ ಜನ, ಇಷ್ಟಪಡ್ತಾನೆ ಇರ್ತಾರೆ. ಆ, ಗಣೇಶ್ ಸರ್ದು ಸಾಧು ಸರ್ದು ಕಾಂಬಿನೇಷನ್ ಎಲ್ಲ. ಸೊ ಅದಾದ್ಮೇಲೆ ಇವಾಗ ಏನಾದರೂ ನೆಕ್ಸ್ಟ್ ಒಂದು ಆ ಥರದ್ದೊಂದು ಕಾಮಿಡಿ ಮತ್ತೆ ಆ, ಕೊಡೋ ಥರದ್ದು ಏನಾದ್ರು ಇದೆಯಾ ಸರ್ ಪ್ರಯತ್ನ?
ಸಿ, ರೋಮಿಯೋ ಅನ್ನೋ ಸಿನಿಮಾ ನನ್ನ ಪ್ರಕಾರ ಆ್ಯಕ್ಚುಲಿ ತುಂಬ simplest form of film making actually.
ಅಥವಾ ರೋಮಿಯೋ ಟು ಆ ಥರ? ಹ್ಮ್
ಅದು ತುಂಬ ಸಿಂಪಲ್ ಕತೆ, ಸಿಂಪಲ್.
ಹ್ಮ್
ಅದು ಏನಕ್ಕೆ ಮೇ ಬಿ ಕನೆಕ್ಟ್ ಆಗಿರ್ಬೋದು ಅಂದರೆ, ಅದು ಎಲ್ಲರ ಲೈಫಲ್ಲೂ ಆ ಥರದ್ದು ಒಂದು ಇನ್ಸಿಡೆಂಟು, ಯಾವುದೋ ಒಂದು ಕ್ಯಾರೆಕ್ಟರ್ ನೋಡಿರೋ ಸಿನಿಮಾಗಳಾಗಿರುತ್ತೆ.
ಹ್ಮ್ ಹ್ಮ್
ಸೊ ಅದರಿಂದ ಅದು ಕನೆಕ್ಟ್ ಜಾಸ್ತಿ ಇರ್ಬೋದು.
ಹ್ಮ್
ಬಟ್ ನನಗೆ ಅದನ್ನು ದಾಟಿ ಸಿನಿಮಾದ ಕಾಂಪ್ಲಿಕೇಟೆಡ್ ಸ್ಟ್ರಕ್ಚರ್ಸ್ಗಳು ಮೇಲೆ ಸಿನಿಮಾ ವರ್ಕ್ ಮಾಡಬೇಕು ಅನ್ನೋದು ನನ್ನ ಆಸೆ.
ಹ್ಮ್ ಹ್ಮ್ Okay
So Romeo is a normal film actually ನನ್ನ ಪ್ರಕಾರ.
hmm hmm ಹ್ಮ್
ಯಾಕಂದರೆ ಅದರಲ್ಲಿ ಎಂಟರ್ಟೈನ್ಮೆಂಟ್ ನೀವು ತುಂಬಿಸ್ಬಿಟ್ರೆ ಆಟೋಮೆಟಿಕ್ಲಿ ಸಿನಿಮಾ ಚೆನ್ನಾಗಾಗ್ಬಿಡುತ್ತೆ.
ಹ್ಮ್ ಹೌದೌದು.
ಬಟ್ ಇಂಥ ಬ್ಯಾಡ್ ಅಂತ ಸಿನಿಮಾ ಇದೆಯಲ್ಲ, ಅದನ್ನು ವರ್ಕ್ ಮಾಡೋದೇ ನಮಗೆ ಚಾಲೆಂಜ್.
ಹ್ಮ್ ಹ್ಮ್
ಸಿ, ನನಗೆ ನಾರ್ಮಲಾಗಿ ವರ್ಕ್ ಮಾಡೋದು ತುಂಬ ಈಸಿ. ಯಾಕಂದರೆ ಸಿ, ರೋಮಿಯೋ ಥರ ಸಿನಿಮಾ ಮಾಡೋದು ತುಂಬ ಈಸಿ.
ಹ್ಮ್
ಒಬ್ಬ ಹೀರೋ ಬರ್ತಾರೆ, ಅವ್ರ ಅಪ್ಪ ಮಾತ್ರ ಬೈಸ್ಕೊಳ್ತಾರೆ, ಎಲ್ಲೋ ಹೋಗ್ತಾರೆ, ಲವ್ ಮಾಡ್ತಾರೆ.
ಹ್ಮ್
ಇದು ನೀವು half an hour one hour ಬರೆದು ಬಿಡ್ಬೋದು. ಈ ಥರ ನೂರು ಜನ ಬರೆಯೋಕ್ಕಿರ್ತಾರೆ.
ಹೌದೌದು. ಹ್ಮ್
ಸೊ ಬಟ್ ಈ ಥರ ಕಾಂಪ್ಲಿಕೇಟೆಡ್ ಸ್ಟ್ರಕ್ಚರ್ಸ್ ಇದೆಯಲ್ಲ, ಅಂಥ ಫಿಲ್ಮ್ ಮೇಕಿಂಗ್ ಮಾಡೋದೇ ಚಾಲೆಂಜು.
ಹ್ಮ್ ಹ್ಮ್ ಹ್ಮ್
ಸೊ ಚಾಲೆಂಜನ್ನ ಯಾವಾಗಲೂ ನಾನು ಹುಡುಕ್ತಾ ಇರ್ತೀನಿ.
ಹ್ಮ್ ಹ್ಮ್
ಸೊ ಅದರಲ್ಲಿ ಬ್ಯಾಡ್ ನನ್ನ ಪ್ರಕಾರ one of the complicated structure in film making.
ಹ್ಮ್
ಯಾಕಂದರೆ ಈ ರೋಷಮಾನ್ ಎಫೆಕ್ಟ್ ಅನ್ನೋ ಒಂದು ಪ್ಯಾಟರ್ನ್ ಏನಿದೆ, ಅದನ್ನು ರೈಟ್ ಮಾಡೋದು ಅನ್ನೋದು ಇದೆಯಲ್ಲ, ಬರೆಯೋದಿದೆಯಲ್ಲ, ಅಷ್ಟು ಈಸಿ ಅಲ್ಲ.
ಹ್ಮ್ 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 ಓಕೆ.
ಅದನ್ನು ಈ ಸಿನಿಮಾದಲ್ಲಿ ಅಟೆಂಪ್ಟ್ ಮಾಡಿದ್ದೀವಿ. ಅದು ಈ ಸಿನಿಮಾದ ಸ್ಪೆಷಾಲಿಟಿ.
ಹ್ಮ್
ಸೊ ನನ್ನ ಕೆರಿಯರಲ್ಲಿ ರೋಮಿಯೋ ಎಂಟರ್ಟೈನಿಂಗ್ ಸಿನಿಮಾ, ಇದು complicated but real film making cinema ಅಂತ ನಾನು ಹೇಳ್ಬೋದು.
ಹ್ಮ್ ಓಕೆ. ಆ ಥರ ಟ್ರೈ, ಈ ಸ್ಟೈಲ್ ಆಫ್ ಫಿಲ್ಮ್ ಮೇಕಿಂಗ್ನ ಕನ್ನಡದಲ್ಲಿ ಯಾರಾದರೂ ಟ್ರೈ ಮಾಡಿದಾರಾ ಅಥವಾ ಇದೇ ಫಸ್ಟ್ ಟೈಮ್?
ಉಳಿದವರು ಉಳಿದವರು ಕಂಡಂತೆ ಒಂದೇ ಸಿನಿಮಾ ಮಾಡಿ ಬಂದಿರೋದು ನನ್ನ ಪ್ರಕಾರ.
ಹಾಂ. ಓಕೆ ಓಕೆ.
ಉಳಿದವರು ಕಂಡಂತೆ ಬಂದಿದೆ.
ಓ.
ಸೊ ಅದರಲ್ಲೂ ಅವರು ರೋಷಮಾನ್ ಎಫೆಕ್ಟ್ ಮೇಲೆ ಟ್ರೈ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಇದು ಇನ್ನೊಂದು ವರ್ಷನ್ ಆಫ್, ಯಾಕಂದರೆ ರೋಷಮಾನ್ ಎಫೆಕ್ಟಲ್ಲೂ ಒಂದು ಪ್ಯಾಟರ್ನ್ ಇದೆ, one point of view, two point of view, second point of view, third point of view ಅಂತ.
ಹ್ಮ್ hmm
ಇದರಲ್ಲಿ ಒಂದು ಜಡ್ಜ್ಮೆಂಟಲ್ ಪಾಯಿಂಟ್ ಆಫ್ ವ್ಯೂ ಅಂತ ನಾವು ಒಂದು ಕೊಡ್ತೀವಿ ಆ್ಯಕ್ಚುಲಿ.
ಹ್ಮ್
ಅದು ಇನ್ನೊಂದು ವರ್ಷನ್. ಇನ್ನೊಂದು ವರ್ಷನ್ ಅನ್ನೋದು ಒಂದು ಡೈರೆಕ್ಟರ್ಸ್ ಪಾಯಿಂಟ್ ಆಫ್ ವ್ಯೂ ಅನ್ನೋದನ್ನ ನಾವು ಅದನ್ನ ಜಡ್ಜ್ಮೆಂಟ್ ಪಾಯಿಂಟ್ ಆಫ್ ವ್ಯೂ ಅಂತ ಒಂದು ಲೇಯರ್ನ ಇಟ್ಟಿದ್ದೀವಿ.
ಓ.
ಅದು ಇಡೀ ಸಿನಿಮಾದ ಕನ್ಕ್ಲೂಷನ್ ಪಾರ್ಟ್ ಇರುತ್ತೆ ಆ್ಯಕ್ಚುಲಿ.
ಹ್ಮ್ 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 ಹ್ಮ್
ಆ ಸಿನಿಮಾದಲ್ಲಿ ನೀವು ಏನೇನು ಅಂದ್ಕೊಂಡಿದ್ರ ಅದು ಏನೂ ಇಲ್ಲ ಅನ್ನೋದು ಇರುತ್ತೆ ಆ್ಯಕ್ಚುಲಿ. ಅಂದರೆ ಅಷ್ಟು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇರೋ ಒಂದು ಸಿನಿಮಾ ಅದು. ಈ ಸಿನಿಮಾದ ಸ್ಪೆಷಾಲಿಟಿ ಅಂತ ಹೇಳ್ಬೋದು.
ಓಕೆ.